ರಾಹುಲ್ ಗಾಂಧಿ ಮತ್ತೆ ನರೇಂದ್ರ ಮೋದಿ ಅವರ ಡಿಗ್ರಿಯ ವಿಷಯವನ್ನು ಮುನ್ನೆಲೆಗೆ ತರ್ತಾ ಇದ್ದಾರೆ ಈ ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ. ಹಳೇ ಕೇಸು, 5 ವರ್ಷಗಳ ಹಿಂದೆ ಅರವಿಂದ್ ಕೇಜ್ರಿವಾಲ್ ಇದನ್ನ ದೊಡ್ಡ ಇಶ್ಯೂ ಮಾಡಿ ಗುಜರಾತ್ ಯೂನಿವರ್ಸಿಟಿ ಮೇಲೆ ದೊಡ್ಡ ಆರೋಪ ಮಾಡಿದರು. ಗುಜರಾತ್ ಯೂನಿವರ್ಸಿಟಿ ಆತನ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡಿತ್ತು. ಈತ ಭಾಳಷ್ಟು ಸಲ ಎಕ್ಸಂಪ್ಷನ್ ಹಾಕಿದರು. ಕೊನೆಗೆ ಕೋರ್ಟ್ ವಾರಂಟ್ ಮಾಡ್ತೀವಿ, ಈಗ ವ್ಯಕ್ತಿಗತವಾಗಿ ನೀನು ಹಾಜರಾಗಬೇಕು ಅಂತ ಆರ್ಡರ್ ಮಾಡಿದೆ. ಅದಿರಲಿ, ಈ ರಾಹುಲ್ ಗಾಂಧಿ ತನ್ನದೇ ಸರ್ಟಿಫಿಕೇಟ್ ಇಲ್ಲ, ತನಗೇ ಡಿಗ್ರಿ ಇಲ್ಲ. ಇವರಮ್ಮ ಇಂಗ್ಲೀಷ್ ಕೋಚಿಂಗ್ ಸೆಂಟರ್ ಹೋಗಿದ್ರು, ಇಂಗ್ಲೀಷು ಡಿಗ್ರಿ ತೊಗೊಂಡಿದ್ದಾರೆ ಅಂತ ಸುಳ್ಳು ಅಫಿಡೇವಿಟ್ ಕೊಟ್ಟರು. ಇವರೀಗ ಬಿಹಾರದಲ್ಲಿ ನರೇಂದ್ರ ಮೋದಿಯವರ ಡಿಗ್ರಿ ವಿಚಾರವನ್ನು ಮುನ್ನೆಲೆಗೆ ತರ್ತಾ ಇದ್ದಾರೆ. ತೇಜಸ್ವಿ ಯಾದವ್ ಹಣೆ ಹಣೆ ಗಟ್ಸ್ಕೊತಾ ಇದ್ದಾರೆ. ಏಕೆಂದರೆ ಯಾವಾಗ ಈತ ನರೇಂದ್ರ ಮೋದಿ ಡಿಗ್ರಿ ಅಂದ ತಕ್ಷಣ ಅಲ್ಲಿ 9th class fail ಆದವನೇ ನಿನ್ನ ಜೊತೆ ಇದಾನಲ್ಲ ತೇಜಸ್ವಿ ಯಾದವ್ ಅಂತ ಭಾರತೀಯ ಜನತಾ ಪಾರ್ಟಿಯವರು ಪ್ರತಿದಿನ ಬೆಳಗ್ಗೆ ಟೀಕೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಈ ರಾಹುಲ್ ಗಾಂಧಿಯನ್ನು ಕಟ್ಕೊಂಡು ತೇಜಸ್ವಿ ಯಾದವ್ ಯಾವ ರೀತಿ ಸಮಸ್ಯೆ ಆಗಿದೆ ಅಂದರೆ ಪ್ಯಾಂಟಿನಲ್ಲಿ ಇರುವೆ ಬಿಟ್ಕೊಂಡಂಥ ಪರಿಸ್ಥಿತಿ ಬಂದಿದೆ ಆತನಿಗೆ.